ನಮಸ್ಕಾರ ದೇವ್ರು.
Hello, hi.
ನಮಸ್ಕಾರ ದೇವ್ರು. ಈ ವಿಡಿಯೋನ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡವ್ನಿ, ಪ್ಲೀಸ್ ದಯವಿಟ್ಟು ಪೂರ್ತಿ ನೋಡಿ. ಪೂರ್ತಿ ನೋಡ್ಲಿಲ್ಲ ಅಂದ್ರೆ ನಿನ್ ತಾಯಣೆ. ಎಲ್ಲಾರ್ಗೂ ಹೊಸ ವರ್ಷದ ಶುಭಾಶಯ.
Thank you, thank you ಚಿನ್ನ.
ಇವತ್ತು ಮನೆ ಬಿಟ್ಟು ಹೋಗೋ ದಿವಸ.
ಒಂದಕ್ಕ
ಸಿಕ್ಕಾಪಟ್ಟೆ ಇಬ್ಣಿ ಐತೆ. ಇವಾಗ ಮನೆ ಬಿಟ್ಟು ಹೋಯ್ತಾವ್ನಿ.
ಹ್ಯಾಪಿ ಜರ್ನಿ. ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ.
ಕಳ್ಸಕ್ಕೆ ಇಷ್ಟ ಇಲ್ಲದೆ ಇದ್ರು ಕಳಿಸ್ತಾ ಇರೋ ಅಮ್ಮ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಮನೆ ಬಿಟ್ಟು ಹೋದ್ರೇನೆ ಏನಾದರೂ ಸಾಧನೆ ಮಾಡೋಕ್ಕಾಗೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕನಸಿನ ಬಾಯ್.
ನೀನ್ ನಾಳೆ ತಗೋ ಬಾ ನಿನ್ನ ಏನ್. ಏಯ್, ಲೋ ಆಂಗಲ್ ಹೊಡ್ಕೋ ಸರ್, ಟಾಪ್ ಆಂಗಲ್ ಹೋಗ್ಲಾ ನನ್ನ ಮಗನೇ.
ಗೈಸ್, ಮನೆ ಬಿಟ್ಟು ಹೋಯ್ತಿದ್ದೀನಿ. ನೋಡೋದ ನೆಕ್ಸ್ಟ್ ಏನಾಯ್ತದೆ ಅಂತ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ನಮಸ್ಕಾರ ದೇವ್ರು. ಸಿಕ್ಕಾಪಟ್ಟೆ ಜೋಶಲ್ಲಿ ಶುರು ಮಾಡ್ತಾವ್ನಿ.
ಆಯ್ತು, ಆಮೇಲೆ?
ಮನೆ ಬಿಟ್ಟು ಹೋಯ್ತಿದ್ದೀನಿ. ಸಿಕ್ಕಾಪಟ್ಟೆ ಜೋಶಲ್ಲಿ ಮನೆ ಬಿಟ್ಟು ಹೋಯ್ತಾವ್ನಿ.
ಆಮೇಲೆ?
ಯಾರು ಇಂಥ ಡಬ್ಬ ನನ್ನ ಮಗನ ಎಲ್ಲಾರು ನೋಡಿದಿರ ನೀವು?
ನೋಡ್ತಾ ನೋಡ್ತಾ ಎಲ್ಲೋ ಹೋಯ್ತಾವ್ನೆ, ಏನಾಯ್ತದೋ ನಾವು ನೋಡ.
ನಾನ್ ಕೊಟ್ಟಿದ್ದ ಚಾಲೆಂಜು ನಿಮ್ಗೆ 1ನೇ ತಾರೀಕು ಒಳಗಡೆ 100K complete ಮಾಡಬೇಕು ಅಂತ. ಆದ್ರೆ ನೀವು ಅದನ್ನ ಕಂಪ್ಲೀಟ್ ಮಾಡ್ಲಿಲ್ಲ. ಬಟ್ ಆದ್ರೆ ನನ್ನ ನಂಬಿ 27,300 ಜನ ನನ್ನ ಫಾಲೋ ಮಾಡೋರೆ 1ನೇ ತಾರೀಕು ಒಳಗಡೆ.
ಆಯ್ತು, ಆಮೇಲೆ?
ಸೊ ಅವ್ರಿಗೋಸ್ಕರ ನಾನು ಮನೆ ಬಿಟ್ಟು ಹೋಗಿ 5 ದಿವಸಕ್ಕೆ 50,000 ಹೆಂಗ್ ಸಂಪಾದನೆ ಮಾಡೋದು ಅಂತ ತೋರ್ಸ್ಕೊಡ್ತೀನಿ.
ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
5 ದಿವಸಕ್ಕೆ 50,000 ಕೊಡೋ ಸಂಬಳ ಯಾವ್ದೈತೆ ನಮ್ಮ ಇಂಡಿಯಾದಲ್ಲಿ? ಯೋಚನೆ ಮಾಡ್ತಿದ್ದೀರಾ? ಆ ಥರ ಜಾಬ್ ಯಾವುದೂ ಇಲ್ಲ. ಬಟ್ ಆದ್ರೂ ಸಂಪಾದನೆ ಮಾಡಿ ತೋರಿಸ್ತೀನಿ. ಹೆಂಗೆ ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮನೆ ಬಿಟ್ಟು ಈ ತರ ವಿಡಿಯೋ ಮಾಡ್ತಿದ್ದೀನಿ. ಪೂರ್ತಿ ನೋಡ್ಲಿಲ್ಲ ಅಂದ್ರೆ ನಿನ್ ತಾಯಣೆ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಗೈಸ್, 5 ದಿವಸಕ್ಕೆ 50,000 ಕೊಡೋ ಸಂಬಳ ಅಂದ್ರೆ ಗೋವಾ ಕೊಟ್ಟೋಗ್ಬಿಡೋದ? ಹೆಂಗಂತೀರಾ, ಏನಂತೀರಾ?
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸ್.
ಎಸ್ ಗೈಸ್, ಗೋವಾಗ್ ಹೋಗೋದ? ನಾವು 5 ದಿವಸಕ್ಕೆ 50,000 ಸಂಪಾದನೆ ಮಾಡಬೇಕು ಅಂತ ಅಂದ್ರೆ ನಾವು ದುಡ್ಡು ಖರ್ಚು ಮಾಡಬಾರ್ದು. ಸೊ ಗೋವಾಗ್ ಹೋಗ್ಬೇಕು ಅಂದ್ರೆ ದುಡ್ಡು ಬೇಕು. ದುಡ್ಡು ಖರ್ಚು ಮಾಡದೆ ಗೋವಾಗ್ ಹೋಗೋದಾ? ಹೋಗೋದ ಅಂದ್ರೆ ಗಾಡಿ ಅಡ್ಡ ಹಾಕ್ಬೇಕು. ಬನ್ನಿ, ಗಾಡಿ ಅಡ್ಡ ಹಾಕೊಂಡು ಗೋವಾಗ್ ಹೋಗೋದ.
ಯಾಕೆ? ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ.
ಗೋವಾಗೆ ಹೋಗಕ್ಕೆ ನನ್ನ ಹತ್ರ ಫ್ರೆಂಡ್ಸ್ ಇಲ್ಲ, ಫ್ಯಾಮಿಲಿ ಇಲ್ಲ, ಗರ್ಲ್ಸ್ ಇಲ್ಲ, ದುಡ್ಡು ಅಂತೂ ಒಂದ್ ರೂಪಾಯಿನೂ ಇಲ್ಲ. ಒಂದ್ ರೂಪಾಯಿನೂ ಖರ್ಚು ಮಾಡದೆ ಗೋವಾ ತನಕ ಹೋಗ್ಬೇಕು.
ಓಕೆನಾ?
ಗೋವಾಗೆ ಬೈಕ್ ತಗೋಯ್ತೀನಿ ಅಂದ್ರೆ 13.5 ಗಂಟೆ ಬೇಕು ಗೋವಾ ತಲುಪಕ್ಕೆ. ಕಾರು ಇದ್ರಲ್ಲೆಲ್ಲ ಹೋಯ್ತೀನಿ ಅಂದ್ರೆ 12.5 ಗಂಟೆ ಬೇಕು. ಅಕಸ್ಮಾತ್ ನಡ್ಕೊಂಡು ಏನಾದ್ರು ಹೋಯ್ತೀನಿ ಅಂದ್ರೆ 5 ದಿವಸ ಕಂಟಿನ್ಯೂಸ್ ಆಗಿ ನಡಿಬೇಕು ಗೋವಾ ತಲುಪಬೇಕು ಅಂದ್ರೆ. ನಾನು ಇವಾಗ ಗಾಡಿ ಅಡ್ಡಾಕಿ ಹೋಯ್ತಿದ್ದೀನಿ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 9 ಗಂಟೆ 3 ನಿಮಿಷ. ನೋಡೋದ ಗೋವಾಗ ಎಷ್ಟೊತ್ತಿಗೆ ತಲುಪ್ತೀನಿ ಅಂತ. Let's start.
ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತಾಯ್ತು.
ಈ ಬಿಸಿಲು, ಉರಿಯ ಬಿಸಿಲು. ಲಾರಿ ನಿಲ್ಸ್ತಾರೆ ಅಂತ ಬಿಸಿಲ. ಗೈಸ್, ಒಂದ್ ಗಾಡಿನೂ ನಿಲ್ಸ್ತಾ ಇಲ್ಲ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಮಾಡಿ ನಂಗೆ. ಗೈಸ್, ಯಾರೋ ಒಬ್ರು ನಿಲ್ಸಿದ್ರು. ಅಯ್ಯೋ, ಅಲ್ಲಿ ಗಂಟ ನಿಲ್ಸ್ಬಿಟ್ಟವ್ರೆ ಅಣ್ಣ. ಹೊಂಟೋಗ್ಬಿಟ್ಟಲೇ ಮುಂಡೆ ಮಗನ, ನಿಲ್ಸ್ದೆ ಅನ್ಕೊಂಡಲ್ಲ. ಅಯ್ಯ ಅಣ್ಣ ನಿಲ್ಸಿದ್ರ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಓಡ್ರ.
ಓಡ್ರೋ ಓಡ್ರೋ ಓಡ್ರೋ.
ಓಡ್ರ.
ಓಡ್ರೋ ಓಡ್ರೋ, ಇದು ಸರ್ಜಾಟ.
ಅಣ್ಣ ಹಾಯ್.
Hello hi.
ಅಣ್ಣ ಎಲ್ಲಿವರೆಗೂ ಹೋಯ್ತೀರಾ? ಬೆಂಗಳೂರವರೆಗೂ ಹೋಯ್ತೀರಾ? Thank you ಅಣ್ಣ. ಹತ್ಬೋದಾ? ಹಾ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿ.
ಕಾಲ್ ಗಂಟೆಯಿಂದ ಅಣ್ಣ ಗಾಡಿ ತಡ್ದಿ ತಡ್ದಿ ಸಾಕಾಗೋಯ್ತು ಅಣ್ಣ. ಮುಂದೆ ಒಂದ್ ಗಾಡಿ ನಿಲ್ಸಿಲ್ಲ.
ಅಯ್ಯೋ ಪಾಪ ಅನ್ನಿಸ್ತಿದೆ.
Thank you so much ಅಣ್ಣ. ಅಣ್ಣ ಇಲ್ಲ ಅಣ್ಣ, ನಾನು ಗೋವಾಗ್ ಹೋಯ್ತಿದ್ದೀನಿ ಅಣ್ಣ.
ಗೊತ್ತಿಲ್ವಾ?
ಗಾಡಿ ಅಡ್ಡ ಹಾಕೊಂಡೆ ಗೋವಾಗ್ ಹೋಗ್ಬೇಕು. ಯೂಟ್ಯೂಬರ್ ನಾನು. ಹಾ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಎಲ್ಲ.
Thank you ಅಣ್ಣ. ನಿಮ್ದೇ ಊರು ಅಣ್ಣ?
ನಮ್ದು ಹಾಸನ್.
ಹಾಸನ್ ಅವರ ನೀವು? ಅಯ್ಯೋ ಅಣ್ಣ, ಯಾಕಾದ್ರೂ ಬಂದ್ಬಿಟ್ಟೆ ಅನ್ಸ್ಬಿಡ್ತು ಅಣ್ಣ. ನೀವು ನಿಲ್ಸಿದ್ಕೆ ಒಂಥರ ಖುಷಿ ಆಯ್ತು ಅನ್ಕೊಳ್ಳಿ. ನೀವು ಅಣ್ಣ ಮ್ಯಾರಿಡಾ?
ಇಲ್ಲ, ಅನ್ಮ್ಯಾರಿಡ್.
ಅನ್ಮ್ಯಾರಿಡಾ? ಸಿಂಗಲ್ ನಮ್ದರ. ಅಣ್ಣಂಗೆ ನಮ್ ಕಡೆಯಿಂದ ನಿಮ್ ಕಡೆಯಿಂದ ಒಂದು thanks. Thank you ಅಣ್ಣ, ಬಾಯ್, ಸಿಗದ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಗೈಸ್, ಇವಾಗ ತುಮಕೂರು ರೋಡಲ್ಲಿ ಇದ್ದೀನಿ. ನೋಡೋದ ಇವಾಗ ತುಮಕೂರು ತನಕ ಯಾರನ್ನಾದ್ರೂ ಡ್ರಾಪ್ ಕೇಳಬೇಕು, ನಿಲ್ಲಿಸ್ತಾರ ಇಲ್ವಾ ಅಂತ. Let's see, let's hope for good. ನೋಡೋದ, ಇಂಗ್ಲೀಷಲ್ಲೆಲ್ಲ ಮಾತಾಡ್ತವನಿ, ನಿಲ್ಲಿಸ್ತಾರೆ ಅನ್ಸುತ್ತೆ ಇಂಗ್ಲೀಷಲ್ಲಿ ಮಾತಾಡಿದ್ರೆ. ಓ hi.
Hello hi.
Hi bro, hi. ಗೊತ್ತಾಯ್ತಾ ನಾನು ಯಾರಂತ? Thank you so much bro. ನಮ್ಮ ಫಾಲೋವರ್ ಒಬ್ರು ಸಿಕ್ಕಿ ಮಾತಾಡ್ಸ್ತಾರೆ, ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ.
ಯಾರು ಬರೆದ
ಅಣ್ಣ ನಿಲ್ಸಿದ್ರ ಅಣ್ಣ, ಎಲ್ಲಿವರೆಗೂ ಹೋಯ್ತೀರಾ ಅಣ್ಣ? ನಿಲ್ಗಟ್ಟಣ್ಣ. ಸರಿ ಅಣ್ಣ. ಅಣ್ಣ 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 ನಿಲ್ಸೋಣ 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 ನಿಲ್ಸದ್ರ ಲಾರಿ ಲಾರಿ ಅಣ್ಣ ಸಿಕ್ಕಾಪಟ್ಟೆ ಮೋಸ ಮಾಡ್ಬಿಟ್ರು ನಂಗೆ. ಎವ್ವಿ ಉರಿತೈತೆ. ಹಾ ಹೇಳ್ಬಿಟ್ಟು ನೋಡ್ ನಿಲ್ಸಂತ ಹೆಂಗೋಯ್ತವ್ರೆ. ದೇವ್ರ ಹಿಂಗ್ ಒಳ್ಳೇದ್ ಮಾಡ್ತಾರೆ ಅಥವಾ ನಿನ್ ಜನ್ಮಕ್ಕೆ ಹೋಗಿ. ಹಾಯ್ ಹಾಯ್ ಅಣ್ಣ, thank you, thank you so much ಅಣ್ಣ.
ಚೆನ್ನಾಗ್ ಮಾಡ್ತೀರಾ video.
Thank you, thank you ಅಕ್ಕ.
ಹುಚ್ಚುಮುದವಿ ಎಲ್ಲಿ ಹುಚ್ಚುಮುದವಿ?
ಎಲ್ಲ ಮನೇಲವ್ರೆ ಅಣ್ಣ.
ಎಷ್ಟೇ ಬೇಜಾರು ವಿಡಿಯೋಸ್ ಸಿಗೋಣ.
Thank you, thank you ಅಣ್ಣ.
ತುಂಬಾ ಖುಷಿ ಆಗುತ್ತೆ.
ಒಪ್ತೆ ಕಡೆ ಒಪ್ತೆ.
ಗೈಸ್, ಇನ್ನೊಬ್ರು ಯಾರೋ ಮಾತಾಡ್ಸಕ್ ನಿಲ್ಸಿದ್ರು. Thank you so much bro. Hi hi bro. ಅಯ್ಯೋ, ಇವ್ರು ಯಾರೋ ಓಡ್ ಬಂದು ಮಾತಾಡ್ತಾರೆ. Thank you so much bro, thank you so much. Hi bro, hi. ಅಯ್ಯೋ, ಎಲ್ಲ ಯಾರೋ ತಿರ್ಗಾ ಇನ್ನಿಬ್ರು ಬಂದವ್ರೆ. Hi bro, thank you so much bro, thank.
ಅದೇನ್ ಮೋಡಿ ಮಾಡವನು ಐಕ್ಳು ಇವನಂದ್ರೆ ಸಾಯ್ತವೆ.
ಮಳವಳ್ಳಿ ಮದ್ದೂರಲ್ಲೂ ಹವಾ ಮಡ್ಗಿವಿ.
ಕಡೆ ಇಲ್ಲೇ ಗೋವಾಗೆ ಹೋಯ್ತಿದೆ ಬ್ರೋ, ಹೈಜಾಕ್ ಮಾಡ್ಕೊಂಡು ಗಾಡಿ ಅಡಿ ಹಾಕೊಂಡು.
ಹಿಂಗೆ ಗಾಡಿ ಅಡ್ಡ ಹಾಕೊಂಡು.
ಹಾ ಹೌದು ಬ್ರೋ. ನೀವೇ ಬ್ರೋ?
ಕಡ್ಲೂರು.
ನಿಮ್ದು ಬ್ಲಾಗಲ್ಲಿ ಹಾಕ್ಬೋದಾ? ಹಾಕ್ಬೋದಾ?
Wish happy new year.
Thank you bro, thank you.
College?
College ಇಲ್ಲ ಬ್ರೋ, ಕಾಲೇಜ್ ಹೋಗಿಲ್ಲ ಇವಾಗ.
ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ರಾ?
ಮನೆ ಏ, ಇಲ್ಲ, ಆಗಿಲ್ಲ ಅಂದ್ರೂ ಬರ್ಬೇಕು.
ಆಗಿಲ್ಲ ಅಂದ್ರೆ?
26,000 ಜನ ಫಾಲೋ ಮಾಡೋರಲ್ಲ, ಅವ್ರಿಗೋಸ್ಕರ ಬರ್ತಿದ್ದೀನಿ. 26,000 ಜನ ಫಾಲೋ ಮಾಡೋರಲ್ಲ. ಗೈಸ್, ಸೀರಿಯಸ್ ಆಗಿ ಈ ತರ ಎಕ್ಸ್ಪೀರಿಯನ್ಸ್ ನಮ್ಮ ಅಮ್ಮ ನಾನೇ ನನ್ನ ಲೈಫಲ್ಲಿ ಯಾವತ್ತೂ ಆಗಿರ್ಲಿಲ್ಲ. ಎಷ್ಟು ಎಷ್ಟು ಜನ ನಿಲ್ಸಿ ಮಾತಾಡ್ಸಿದ್ರು. ಯಪ್ಪ, ಇಷ್ಟು ಪ್ರೀತಿ ಕೊಡ್ತೀರ ನಿಮ್ಗೆ ದೇವರು, ದೇವ್ರ ನೀವು ಉಡಿ. ಇಷ್ಟು ಸಿಕ್ಕಾಪಟ್ಟೆ ಖುಷಿ ಐತೆ ಐತೆ. ಇಷ್ಟು ಖುಷಿ ಕೋಟಿ ಕೊಟ್ಟರು ಸಿಗ್ತಿರ್ಲಿಲ್ಲ ನಂಗೆ. ಈ ತರ ನಿಲ್ಸಿ ಮಾತಾಡ್ಸ್ಕೊಂಡು ಇಷ್ಟು ಖುಷಿ ಖುಷಿಯಾಗಿ ಮಾತಾಡ್ಸ್ತಾರಲ್ಲ, ಇದಕ್ಕಿಂತ ಲೈಫಲ್ಲಿ ಇನ್ನೇನ್ ಬೇಕು? ಇಷ್ಟೇ ಸಾಕು, ಲೈಫು ಇಲ್ಲಿಗೆ ಸಾರ್ಥಕ ಅನ್ಸ್ತೈತೆ. ಎಲ್ಲ ನ್ಯೂ ಇಯರ್ ದಿನ ಪಾರ್ಟಿ ಮಾಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋದ್ರೆ ನಾನ್ ನೋಡಿ ಮೆಂಟ್ಲು ನನ್ ಮಗ.
ಇವ್ನ ಸೆಡೆ ನನ್ ಮಗ.
ಗೈಸ್, ದೇವರು ನಿಜವಾಗ್ಲೂ ಐತಿಲ್ಲ. ಹೆಚ್ಚು ಕಮ್ಮಿ ಅರ್ಧ ಮುಕ್ಕಾಲು ಗಂಟೆಯಿಂದ ಆ ಹೈವೇ ಇಂದ ಇಲ್ಲಿವರೆಗೂ ತುಮಕೂರ್ಗೆ ನಡ್ಕೊ ಹೋಯ್ತಾನೆ ಇದೀನಿ, ಹೋಯ್ತಾನೆ ಇದೀನಿ. ಒಂಗಾಳ ಇನ್ನೂ ನಿಲ್ಲಿಸ್ತಿಲ್ಲ. ಏನು ಮಾಡೋದು?
ಇಂಥ ಟೈಮಲ್ಲಿ ಹಾಡು ಬೇಕಿತ್ತ ಯಾವನಿಗೆ ಗೊತ್ತು.
ನಿಲ್ಸ್ಬಿಟ್ರೆ ದೇವ್ರು ಆಗ್ಬಿಡ್ತಾರೆ ನಿಜವಾಗ್ಲೂ. ಸಿಕ್ಕಾಪಟ್ಟೆ ದೂರದಿಂದ ನಡ್ಕೊ ಬಂದವನು. ಅಣ್ಣ ನಿಲ್ಸೋಣ, ಅಣ್ಣ ನಿಲ್ಸೋಣ. ನಿಲ್ಸಿದ್ರೆ ಏನಣ್ಣ ಹೊಂಟೋಯ್ತಿತ್ತು ನಿಂಗ್ ಟೈರು 8 ಟೈರ್ ಅವೇ ಸಮುದಾಯ ಇದ್ದಿತ್ತ ಆ ಬಡ್ಡಿ ಮಗನೇ ನಿಲ್ಸ್ಲಾ.
Interesting, but I don't care.
Guys, ಏನ್ ಗೈಸ್ ನಮ್ಮ ಅಲಾಟ ಹಿಂಗಾಗೋಯ್ತು? ಅಯ್ಯೋ ಇವನ ಏನ್.
ಆಯ್ತಾ ಇಲ್ಲ.
ಅಲ್ಲಿಂದ ಹಂಗೆ ನಡ್ಕೊ ಬರ್ಬೇಕಾದ್ರೆ ನನ್ನ ವಿಡಿಯೋ ನೋಡೋರು ಅವರೇ ಅವರೇ ಕಾರ್ ನಿಲ್ಸಿ ನನಗೆ ಗೌಡಗೆರೆವರೆಗೂ ಡ್ರಾಪ್ ಹಾಕಿದ್ರು. ಒಂದು thanks ಹೇಳಿ ಅಲ್ಲಿಂದ ಮುಂದೆ ಬರ್ತಿರ್ಬೇಕಾದ್ರೆ ಒಂದು ಸದ್ಯ ಯಾರೋ ದೇವ್ರು ನಿಲ್ಸಂಗೆ ಒಂದು ಲಾರಿ ನಿಲ್ಸೈತೆ. ಓಡ್ರೋ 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 ಓಡ್ರೋ, ಇದು ಸರ್ಜಾಟ. ಅಣ್ಣ, ಎಲ್ಲಿವರೆಗೂ ಹೋಯ್ತೀರಾ? ತುಮಕೂರು. ಅಯ್ಯೋ ಅಣ್ಣ, ನಾವು ತುಮಕೂರು ಗಂಟೆನೆ ಬರ್ಬೇಕಿತ್ತು ಅಣ್ಣ. ಯಾರೋ ಅಣ್ಣವರು ದೇವ್ರ ತರ ಬಂದು ನಿಲ್ಸ್ಬಿಟ್ರು. ಸಿಕ್ಕಾಪಟ್ಟೆ ಖುಷಿ ಇದೆ. ನಾ ಅನ್ಕೊಂಡಿ ಡೆಸ್ಟಿನೇಷನ್ಗೆ ಅಂದ್ರೆ ತುಮಕೂರ್ಗೆ ತಲುಪಿಸವ್ರೆ. ತುಮಕೂರ್ವರೆಗೂ ಹೋಯ್ತಾರಂತೆ. Thank you so much ಅಣ್ಣ. ಸ್ಮೈಲ್ ಮಾಡಿ. ಬಸ್ಸಲ್ಲಿ ಓಡಾಡೋದ್ ನೋಡಿದ್ಯಾ, ಕಾರಲ್ಲಿ ಓಡಾಡೋದ್ ನೋಡಿದ್ಯಾ, ಬೈಕಲ್ಲಿ ಓಡಾಡೋದ್ ನೋಡಿದ್ಯಾ, ಯಾವತ್ತಾದ್ರೂ ಕ್ಯಾಂಟ್ರದಲ್ಲಿ ಓಡಾಡೋದ್ ನೋಡಿದ್ಯಾ? ಇಲ್ಲಿ ನೋಡು ನನ್ನ.
ನನ್ನ ಮಗನ ಯಾವೂರಲ್ಲ ನಿಂದು?
Thank you so much ಅಣ್ಣ, thank you so much. ಸಿಗದ ತುಮಕೂರಲ್ಲಿರೋ ಎಲ್ಲಾ ದೇವ್ರುಗಳಿಗೆ ನಮಸ್ಕಾರ. ವಿಡಿಯೋನ ಅಟ್ಲೀಸ್ಟ್ ನಿಮ್ ಒಂದ್ ಫ್ರೆಂಡ್ಗೆ ಶೇರ್ ಮಾಡ್ಬಿಟ್ಟು 1 ಲಕ್ಷ ವ್ಯೂಸ್ ಮಾಡಿ ಪಾರ್ಟ್ 2 ಹಾಕ್ತೀನಿ. Thank you so much, thank you. ಆಮೇಲೆ ಲವ್ you.